ಸೊ ನಾವಿವತ್ತು ಭಾರತದ ಬೃಹತ್ ಕೃಷಿ ಮತ್ತು ಆಹಾರ ಉದ್ಯಮ ಮೇಳ ಕುರಿತಾಗಿ ಪತ್ರಿಕಾಗೋಷ್ಠಿನ ಆಯೋಜಿಸಿದ್ದೀವಿ. ಇದರ ಕುರಿತಾಗಿ ಮಾತಾಡೋದಕ್ಕೆ ನಮ್ಮ ಹೆಮ್ಮೆಯ ಚೀಫ್ ಸೆಕ್ರೆಟರಿ ಆಗಿದ್ದಂಥ ರತ್ನಪ್ರಭಾ ಮೇಡಮ್ ಅವರು ನಮ್ಮ ಜೊತೆಗಿದ್ದಾರೆ. ಅವರಿಗೆ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಎಲ್ಲ ಆಯೋಜಕರು ಕೂಡ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರು ನಿಮ್ಮ ಜೊತೆಗೆ ನೇರವಾಗಿ ಸಂವಾದವನ್ನು ಮಾಡ್ತಾರೆ. ಸೊ ನಿಮ್ದು ಏನೇ ಪ್ರಶ್ನೆಗಳಿದ್ರು ಕೂಡ ಅವರಿಗೆ ಕೇಳ್ಬೋದು. ಎಲ್ಲರಿಗೆ ಈ ಪ್ರೆಸ್ ಕಾನ್ಫರೆನ್ಸ್ಗೆ ಆತ್ಮೀಯವಾದಂಥ ಸ್ವಾಗತ.
ಒಂದು ಮಹಿಳೆಯರು, ಮಹಿಳಾ ಉದ್ಯಮದಾರಗಳ ಸಂಸ್ಥೆಯ ಒಕ್ಕೂಟ ಒಂದು ಮಾಡಿದ್ದೇವೆ ನಾವು. ಯಾಕಂದ್ರೆ ಮಹಿಳೆಯರು ಬಿಸ್ನೆಸ್ ಮಾಡ್ತಾ ಇರುವಾಗ Tier 2, Tier 3 cities, ಅಂದರೆ ಸಣ್ಣ ಪುಟ್ಟ ಪಟ್ಟಣದಲ್ಲಿರುವ ಮಹಿಳೆಯರಿಗೆ ಬಿಸ್ನೆಸ್ ಮಾಡಲಿಕ್ಕೆ ಅವಕಾಶ ಕೊಡಲಿಕ್ಕೆ, ಅಂದರೆ ಅವ್ರ ಬಿಸ್ನೆಸ್ ಹೆಚ್ಚು ಮಾಡಲಿಕ್ಕೆ ಅವಕಾಶ ಕೊಡಲಿಕ್ಕೆ ಈ ಒಕ್ಕೂಟ ನಾವು ಮಾಡಿದ್ದೇವೆ. ಈಗ ನಮಗೆ ಇಡೀ ದೇಶದಲ್ಲಿ ಸುಮಾರು 52 ಸಂಸ್ಥೆಗಳು ನಮ್ಮ ಜೊತೆ ಇದ್ದಾರೆ. 11 ರಾಜ್ಯಗಳಲ್ಲಿ ಇದ್ದಾರೆ. 22,000 ಹೆಣ್ಮಕ್ಳು, ಬಿಸ್ನೆಸ್ ಮಾಡ್ತಾ ಇರೋ ಹೆಣ್ಮಕ್ಳು ನಮ್ಮ ಜೊತೆ ಇದ್ದಾರೆ. ಅದಕ್ಕೆ ನಾವು, ನಮ್ಮ ಹೆಡ್ ಆಫೀಸ್ ಇಲ್ಲೇ ಬೆಂಗಳೂರಲ್ಲಿದೆ. ನಾವು ಏನಂದ್ರೆ ಹೆಣ್ಮಕ್ಳಿಗೆ ಯಾವ ರೀತಿ ಅವರ ಬಿಸ್ನೆಸ್ ಮಾಡಲಿಕ್ಕೆ ಒಂದು ಬೇರೆ ಬೇರೆ ಅವಕಾಶ ಸಿಗ್ಲಿಕ್ಕೆ ಸಾಧ್ಯವಿದೆ, ಅದನ್ನು ನೋಡಿ ಅವ್ರಿಗೆ ಆ ಅವಕಾಶ ಅವ್ರಿಗೆ ಅವ್ರ ಬಾಗ್ಲದಲ್ಲಿ ನಾವು ಕೊಡಲಿಕ್ಕೆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಇದು ಅಗ್ರಿಟೆಕ್ ಅವರು ಅಂತಾರಾಷ್ಟ್ರೀಯ ಒಂದು ಎಕ್ಸಿಬಿಷನ್ B.I.E.C.ಯಲ್ಲಿ, ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರ ಜೊತೆಗೆ ನಾವು ಪಾರ್ಟ್ನರ್ ಮಾಡಿ ಕರ್ನಾಟಕದಲ್ಲಿರುವ ಬಿಸ್ನೆಸ್ ವುಮೆನ್ ಇರ್ಬೋದು, ಇಡೀ ದೇಶದಲ್ಲಿ ಇರ್ಬೋದು, ಅವ್ರಿಗೆ ಎಲ್ಲರಿಗೆ ನಾವು ಅವ್ರ ಜೊತೆ ಪಾರ್ಟ್ನರ್ಶಿಪ್ ಮಾಡಿ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಮ್ಮ ನಕ್ವಿ ಅವರು ಈಗಲೇ ಹೇಳಿದ್ರು, 67% ಹೆಣ್ಮಕ್ಳು ಅಗ್ರಿ ಬಿಸ್ನೆಸ್ ಅಲ್ಲಿ ಇದ್ದಾರೆ. ಅಗ್ರಿ ಬಿಸ್ನೆಸ್ ಅಲ್ಲಿ ಹೆಚ್ಚು ಹೆಣ್ಮಕ್ಳೇ ಇದ್ದಾರೆ. ಆದ್ರೆ ಈ ಹೆಣ್ಮಕ್ಳು ಗ್ರಾಮೀಣ ಪ್ರದೇಶದಲ್ಲಿ ಇರ್ಬೋದು, ಸಣ್ಣ ಪುಟ್ಟ ಪಟ್ಟಣದಲ್ಲಿ ಇರ್ಬೋದು, ಅವ್ರಿಗೆ ಅಲ್ಲಿಂದ ಬಿಸ್ನೆಸ್ ಮಾಡೋದು, ವಿದೇಶದಲ್ಲಿ ಬಿಸ್ನೆಸ್ ಮಾಡೋದು ಎಲ್ಲ ಅವ್ರಿಗೆ ತುಂಬಾ ಕಷ್ಟ. ನಾವು ಉಬುಂಟು ಒಕ್ಕೂಟನಿಂದ ಅವ್ರಿಗೆ ಆನ್ಲೈನ್ ಟ್ರೈನಿಂಗ್ ಕೊಡ್ತಾ ಇದ್ದೀವಿ, ಆನ್ಲೈನ್ ಮಾರ್ಕೆಟಿಂಗ್ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇದ್ದೀವಿ. ಅದೇ ರೀತಿ ಈಗ ಇಲ್ಲಿ 20 ದೇಶದಿಂದ ಎಲ್ಲ ಬಯರ್ಸ್ ಇಲ್ಲಿ ಬರ್ತಾ ಇದ್ದಾರೆ. ಅದಕ್ಕೆ ಮಹಿಳೆಯರಿಗೆ ಒಂದು ಪ್ರತ್ಯೇಕವಾಗಿ ಉಬುಂಟು ಮಾರ್ಟ್, ಅಂದ್ರೆ ಉಬುಂಟು ಮಾರ್ಕೆಟ್ ಅಂತ ಒಂದು ಹೆಣ್ಮಕ್ಳಿಗೆ ಒಂದು ಪ್ರತ್ಯೇಕವಾಗಿ ಒಂದು ಸ್ಟಾಲ್ ಮಾಡ್ತಾ ಇದ್ದೀವಿ. ಅವರು ನಮಗೆ ಅದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಈ ಸ್ಟಾಲಲ್ಲಿ, ಅಂದರೆ ಪೆವಿಲಿಯನಲ್ಲಿ ಎಲ್ಲ ಹೆಣ್ಮಕ್ಳು ಯಾರ್ಯಾರು ನಮ್ಮ ಜೊತೆ ನಮ್ಮ ಸದಸ್ಯರಿದ್ದಾರೆ, ಅವರೆಲ್ಲ ಏನಂದರೆ ಅವರ ಪ್ರಾಡಕ್ಟ್ಸ್ ಎಕ್ಸಿಬಿಷನ್ ಮಾಡ್ತಾರೆ. ಅಲ್ಲಿ ಮಾರಾಟ ಮಾಡ್ಬೋದು. ಅಲ್ಲಿ ಬಂದಿರೋದು ಅಂತಾರಾಷ್ಟ್ರೀಯ ಬಯರ್ಸ್ ಬಂದಾಗ ಅವ್ರ ಜೊತೆ B2B meetings ಮಾಡಲಿಕ್ಕೆ ಒಂದು ಅವಕಾಶ ಸಿಗ್ತದೆ ಅವ್ರಿಗೆ. ಯಾಕಂದರೆ ಹೆಣ್ಮಕ್ಳು, ಫಾರ್ ಎಕ್ಸಾಂಪಲ್, ಈಗ ಮೈಸೂರಿನಿಂದ ಬರ್ತಾ ಇದ್ದಾರೆ, ಗುಲ್ಬರ್ಗಾನಿಂದ ಬರ್ತಾ ಇದ್ದಾರೆ, ಹುಬ್ಳಿ ಧಾರವಾಡನಿಂದ ಬರ್ತಾ ಇದ್ದಾರೆ, ಬೆಲ್ಗಾಮ್ನಿಂದ ಬರ್ತಾ ಇದ್ದಾರೆ. ಅವ್ರು ಏನಂದ್ರೆ ಕೆಲವು ಜನರು ಜೇನು ತುಪ್ಪ ಮತ್ತು ಈ ತಿಂಡಿ ಪದಾರ್ಥಗಳು, ರಾಗಿ ಪದಾರ್ಥಗಳು, ಈ ಥರ ಎಲ್ಲ ಪ್ರೊಡಕ್ಷನಲ್ಲಿದ್ದಾರೆ. ಅವ್ರಿಗೆ ಏನಂದರೆ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಪದಾರ್ಥ ಏನು ಮಾಡ್ತಾ ಇದ್ದಾರೆ ಅದು ಮಾರಾಟ ಮಾಡಲಿಕ್ಕೆ ಒಂದು ಅವಕಾಶ ಸಿಗ್ತದೆ. ಮತ್ತು ಇಡೀ ದೇಶದಲ್ಲಿ ಇರೋ ದೊಡ್ಡ ದೊಡ್ಡ ಬಯರ್ಸ್ ಎಲ್ಲ ಅಲ್ಲಿ ಇರ್ತಾರೆ. It's a very big international exhibition. So ಅದರಲ್ಲಿ ಏನಂದರೆ ನಮ್ಮ ಹೆಣ್ಮಕ್ಳಿಗೆ ಒಂದು ಒಳ್ಳೆ ಅವಕಾಶ ಸಿಗ್ತದೆ. ಅವರ ಬಿಸ್ನೆಸ್ ಹೆಚ್ಚು ಮಾಡಲಿಕ್ಕೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಇದು ಅಂತ ನಾವು ಇಟ್ಕೊಂಡು ನಾವು ಉಬುಂಟು ಒಕ್ಕೂಟದಿಂದ ಅಗ್ರಿ ಟೆಕ್ ಮತ್ತು ಫುಡ್ ಎಕ್ಸ್ ಇವ್ರ ಜೊತೆ ನಾವು ಪಾರ್ಟ್ನರ್ ಆಗಿದ್ದೀವಿ. ನಮಗೆ ತುಂಬ ಸಂತೋಷವಾಗಿದೆ. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಇರುವ ಹೆಣ್ಮಕ್ಳಿಗೆ, ಬಿಸ್ನೆಸ್ ಮಾಡ್ತಾ ಇರುವ ಹೆಣ್ಮಕ್ಳಿಗೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ ಅಂತ ನಾವೆಲ್ಲ ಸಂತೋಷ ಪಡ್ತಾ ಇದ್ದೀವಿ. ತಾವೆಲ್ಲರೂ ಬರಬೇಕು. 22ರಿಂದ 22, 23, 24 ಆಗಸ್ಟ್ಗೆ B.I.E.C.ಯಲ್ಲಿ ಇದೆ.